ಟಿವಿ ಟಿವಿ ಫ್ಯಾನ್ಗಳು.
ಯಾರು
ನಾಗರತ್ನ
ಸರ್ ಅದೇ
ಲಾಭ
ಉಂಡಮ್ಮ ಉಂಡಮ್ಮ ಕಲ್ಕೊಡ ಉಂಡಮ್ಮ.
ಯಾರಮ್ಮ?
ಇರಮ್ಮ, ಸುಮ್ಮನೆ ಇರಮ್ಮ.
ಮೊನ್ನೆ ಮೊನ್ನೆ ಮಾತಾಡಿನప్పుడు ఏం ಮಾಡ್ಕೊಡು.
ಸಿಮೆಂಟ್ ಸಿಮೆಂಟು ఇసుక సప్పుడీలు అంతా ఒక రెండు దాకా అవుతుంది సార్.
రెండు ఆ రెండు లక్షలు నేను ఇస్తాను, పని షురు చేయాలి.
ಆಯ್ತು.
అర్థమైనా? పని షురు చేయాలి, రేపు ఇంకానే పని షురు చేయాలి. ನೀವು ಅದರಲ್ಲಿರೋದೆಲ್ಲ ಖಾಲಿ ಮಾಡ್ಕೊಂಡು ಅರ್ಥ ಆಯ್ತನಮ್ಮ?
ಹ್ಞೂ ಸರ್, ಆ ಕಡೆ ಒಂದು ರೂಮ್ ಅರೇಂಜ್ ಮಾಡಿದ್ದೇನೆ ಅವ್ರಿಗೆ ಆಲ್ರೆಡಿ.
ಏನು ಯಾರು ಮನೆ ಓನರು?
ಅಲ್ಲಿ
ಅವರೇ ರಮೇಶ್ ಅಂತ ಅವರಿಬ್ರು.
ಬಾಮ್ಮ ಬಾಮ್ಮ. ಆ ಮನೆನಾಗಿರೋದನ್ನೆಲ್ಲ ಟೋಟಲ್ ಇದೆಲ್ಲ ಚಪ್ರ ಗಿಪ್ರ ಎಲ್ಲ ತೆಗೆದು ಸೈಡ್ಗೆ ಹಾಕಿ ನಾಳೆಯಿಂದನೇ ಕೆಲಸ ಶುರು ಮಾಡು. ಏನು ಮೇಸ್ತ್ರಿ, ನಾಳೆಯಿಂದನೇ ಕೆಲಸ ಶುರು ಮಾಡು.
ಹಾಂ, ಇಲ್ಲಿ. ಹಾಂ ಹಾಂ.
ಏನು ಆ ಚಪ್ಪಡಿಗಳಿಗೆಲ್ಲಾದ್ರು ಆರ್ಡ್ರ್ ಕೊಟ್ಟು ಅದನ್ನೆಲ್ಲ ತೆಗ್ಸಿ ಆ ಮನೇಲಿ ನೀರು ಕುಡಿದು ಊರಲ್ಲಿ ನೀರು ಕುಡಿದು ಅವೆಲ್ಲ ಎಷ್ಟೋ ಮನೆಗಳಲ್ಲಿ ಈ ಥರ ಆಗುತ್ತಮ್ಮ. ಊರು ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗ್ಬೇಕಂತಿದ್ದೆ ನಿಮ್ಮ ಅಕ್ಕನ್ನೆಲ್ಲಾರು ಕಳಿಸ್ಬೇಕಂತಿದ್ಯಾ? ಹಂಗೇನಿಲ್ಲ, ಅವೆಲ್ಲ ಏನಾಗಲ್ಲ. ಅರ್ಥ ಆಯ್ತಾ? ಹೊಸ್ದಾಗಿ ಅದನ್ನೆಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ, ಕ್ಲೀನಾಗಿ ಪ್ಲಾಸ್ಟಿಕ್ ಮಾಡಿ, ಕೆಳಗಡೆ ಫ್ಲೋರಿಂಗ್ ಹಾಕಿ, ಮೇಲೆ ಚಪ್ಪಡಿ ತೆಗೆದು ಎಲ್ಲ ಇದು ಮಾಡಿ ಕ್ಲೀನಾಗಿ ರೆಡಿ ಮಾಡಿಕೊಡ್ತೀವಿ.
ಬೇಡ, ಸುಮ್ಮನೆ ರಮ್ಮ.
ಆಯ್ತು ಆಯ್ತು.
ಏನಪ್ಪ, ಕ್ಲೀನಾಗಿ ಮಾಡಿಕೊಡ್ಬೇಕು. ಅರ್ಥ ಆಯ್ತಾ?
ಹಾಂ ಹಾಂ ಆಯ್ತು.
ಏನು ನಾಳೆಯಿಂದನೇ ಕೆಲ್ಸಕ್ಕೆ ಬಿಡ್ಬೇಕು ನೀನು.
ಹಾಂ,
ಎಲ್ಲ ಕ್ಲೀನ್ ಮಾಡಿ ಇದು ಮಾಡು. ಏನಮ್ಮ, ಎಷ್ಟು ದಿನ ಬೇಕು ಎಲ್ಲ ಕ್ಲೀನ್ ಮಾಡೋಕ್ಕೆ, ರೆಡಿ ಮಾಡೋಕ್ಕೆ?
ಹದಿನೈದು ದಿವಸ.
ಏನ್ಬಿಟ್ಟು ಹದಿನೈದು ದಿವಸ?
ಹಾಂ, ಮೇಲೆ ಚಪ್ಪಡಿ ಎತ್ತಕ.
ಹಾ
ಓ, ಅದಂತ
ಹಾಂ
ఓ తెలుగు చెప్ప బాయ ఎత్తనుకో ಬೇಡ.
ಆಯ್ತಾ, ಅರ್ಥಮಾಯ್ತು ನಾಕಿ. ಹದಿನೈದು ದಿವಸ ಆಯ್ತು, ಹದಿನೈದು ದಿವಸನೇ ತಗೋ.
సరే ಆಗುತ್ತೆ ಬಿಡಿ ಸರ್.
ಅರ್ಥ ಆಯ್ತಾ? ಕಾಸು ಬಾಲಾಜಿ, ರಮೇಶ್ ಇವರೆಲ್ಲ ಇರ್ತಾರೆ, ಇವ್ರ
బాలాజీ
ಹಾಂ ಆಯ್ತು.
ಕೈಯಲ್ಲಿ ಕೊಟ್ಟಿರ್ತೀನಿ.
ಹ್ಞೂ ಸರ್,
ಅರ್ಥ ಆಯ್ತಾ? ನಂದು ಇದೆತ್ಕೊ ಸಾವಿರ ಏನು ಕೆಲಸ ಶುರು ಮಾಡ್ಲಮ್ಮ ಅವರು. ಅರ್ಥ ಆಯ್ತಾ? ಅವು ಇವು ಅದು ಇದು ಕೇಳಕ್ ಹೋಗ್ಬೇಡ. ಮನೆಗಿರ್ಕೊಡ್ದು ಊರಾಗಿರ್ಕೊಡ್ದು ಅದು ಇದು ಅಂತ ಎಷ್ಟೋ ಮನೆಗಳಲ್ಲಿ ತೀರೋದಲ್ಲ, ಮಾ ಎಲ್ಲಾರ ಮನೆಗಳಿಗೆ ತೀರೋದ, ಮನೆಗಳಾಗ ಇರ್ತೀರಲ್ಲ ನಾವು.
ಅದೆಲ್ಲ ಬೇಡ ಸರ್ ಪಾಪ. ಹಾಂ ಹಾಂ
ಅರ್ಥ ಆಯ್ತಾ? ಬೆಂಕಿ ಅದು ನಾವು ಮಾಡಿರೋ ತಪ್ಪಿಂದ. ನಾವು ದೀಪ ಅಂಟಿಸಿದ್ವಿ, ಪಕ್ಕದಲ್ಲಿ ಅದು ಇದು ಇತ್ತು, ಅದ್ರ ಮೇಲೆ ಬಿದ್ದೈತೆ, ಅದು ಇದಾಗೈತೆ.
ಹೌದು ಹೌದು ಸರ್.
ದೀಪ ಹೋಗಿ ಅದ್ರ ಮೇಲೆ ಬಿದ್ದಿರೋದಲ್ಲ, ಅದ್ರ ಮೇಲೆ ಬೇರೆ ಬಿದ್ದಿರೋದು ಅಲ್ಲೇನಮ್ಮ?
ದೀಪ ಬಂದು ಹ್ಞೂ
ಅರ್ಥ ಆಯ್ತಾ? ದೇವರು ಮಾಲೆ ಹಾಕಿರೋದ್ರಿಂದ ಏನು ನನ್ನ ಬ್ಯಾಗಲ್ಲಿ ಐತೆ ನೋಡು, ಕರಗದಂಬ.
ಬ್ಯಾಗಲ್ಲಿ ಬ್ಯಾಗಲ್ಲಿ
ಏನಮ್ಮ, ನನ್ನ ನೀವು ದೇವ್ರು ನೀವು ಮಾಲೆ ಹಾಕಿದ್ರಿಂದ ದೇವ್ರು ನಿಮ್ಮ ಪರವಾಗಿರೋದ್ರಿಂದ ನೀವು ಸೇಫರ್ ಸೈಡ್ ಆಗಿದ್ದೀರಿ.
ಐವತ್ತು ಸಾವಿರ ಕಗ್ದಮ್ಮ
ಅರ್ಥ ಆಯ್ತಾ?
ಕಗ್ದಮ್ಮ వస్తుంది తక్కువ.
సార్ ఎలా ఉండేవాళ్ళు వచ్చింటారంటే నీకు మంచి చేసేసిండారు దేవుడు.
ಅರ್ಥ ಆಯ್ತಾ? ನೀವು ಮನೆ ಒಳಗಡೆನೆ ಇದ್ರಿ ಅಂತ ಇಟ್ಕೊಳ್ರಿ.
నీదే వాందే ఉన్నది అకౌంట్ బ్యాంక్.
ಆಯ್ ಮುಂದೆ ಇದೆ.
ಅರ್ಥ ಆಯ್ತಾ? ನೀವು ಮನೆನಾಗಿದ್ರಿ ಅಂತ ಇಟ್ಕೊಳ್ರಿ, ಅವಾಗೇನಾಗ್ತೈತೆ?
నేమేం ಬೇಡ, నేమేం ముందే
ಅರ್ಥ ಆಯ್ತಾ? ದೇವರು
ಕಾಪಾಡಿದ್ದಾರೆ.
ನಿಮ್ ಕಾಪಾಡಿ. ಅರ್ಥ ಆಯ್ತಮ್ಮ? ಮನೆ ಖಾಲಿ ಮಾಡಬೇಕು, ಊರು ಬಿಟ್ಟು ಹೋಗ್ಬೇಕು, ಅವು ಇವು ಅದೆಲ್ಲ ಏನು ಅವನ್ನೆಲ್ಲ ಇದು ಮಾಡ್ತಾರೆ.
ಒಳ್ಳೆ ಎಲ್ಲ ರೆಡಿ ಆದ್ಮೇಲೆ ಒಳ್ಳೆ ಪೂಜೆ ಮಾಡಿಸ್ಬಿಡಮ್ಮ ಮನೆಗೆ.
ಎಲ್ಲ ರೆಡಿ ಆದ್ಮೇಲೆ ಕ್ಲೀನಾಗಿ ಪೂಜೆ ಮಾಡಿಸಿ,
ಅಷ್ಟೇ.
ಹಾ, ದೇವ್ರ ಮೇಲೆ ಇದಾಕಿ.
ಕ್ಲೀನಾಗಿ ಇದು ಮಾಡಿ ಆಮೇಲೆ ಹೊರ್ಟ್ ಬಾ ದೇವಸ್ಥಾನ. ಅರ್ಥ ಆಯ್ತೇನಮ್ಮ? ಇವ್ರ ಜೊತೆ ಇವ್ರೇನು ಕೆಲಸ ಮಾಡ್ತಾರೆ ನೀವು ಸಪೋರ್ಟ್ ಕೊಡಬೇಕು. ಕೊಡ್ತೀರಾ?
ಕೊಡ್ತೀವಿ ಸರ್.
ನಿಮ್ಮ ಅಕ್ಕನ್ನೆಲ್ಲಾರು ಕಳಿಸ್ಬೇಕಂತಿದ್ದ?
ಬೇಡ ಬೇಡ ಪಾಪ.
ಏನಿಲ್ಲಲ್ಲ?
ಇಲ್ಲ ಇಲ್ಲ.
ಹ್ಞೂ, ಸರಿ ಸರಿ,
ಇಲ್ಲ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಕ್ಕ ತಂಗಿ.
ಆಯಮ್ ನೇನು ಸರ್, ಚೆನ್ನಾಗಿರ್ಬೇಕು ಅಂತ ಆಯಮ್ ಆಸೆ ಅಷ್ಟೇ.
ಚೆನ್ನಾಗಿರ್ಬೇಕು ಎಲ್ಲಾರು. ಇದನ್ನೆಲ್ಲ ಎತ್ತಿ ಕ್ಲೀನಾಗಿ ಮೇಲಕ್ಕೆ ಹಂಗೆ ನೀವಿಬ್ಬರು ಇದ್ದೀರಲ್ಲ, ಈ ಮನೇಲೊಬ್ರು ಆ ಮನೇಲೊಬ್ರು, ಇದನ್ನೆಲ್ಲ ಎತ್ತು ಏನಾರು ಕೂಸಾಗಿ ಹಾಕೊಂಡು ಶೀಟ್ ಹಾಕೊಳ್ರಿ ಇದನ್ನು.
ಹ್ಞೂ.
ಅರ್ಥ ಆಯ್ತನಮ್ಮ? ನಾವು ಅದನ್ನು ಫಿನಿಶ್ ಮಾಡಿಕೊಡ್ತೀವಿ.
ಆಯ್ತು.
ಏನು ತಗೊಂಬಂದೇನ ಎಲ್ಲ ಅದೆಲ್ಲ ನಿಮ್ಗೆ ಅದೆಲ್ಲ ಆ ಥರ ಏನಾರು ಮೆಟೀರಿಯಲ್ಸ್ ಏನಾರು ಬೇಕಾದ್ರೆ ಇಲ್ಲಿ ಸುರೇಶ್ನೆಲ್ಲ ಅವನ
ಬರ್ತಾನೆ ಬರ್ತಾವನೆ.
ಫೋನ್ ಮಾಡು,
MULBAGAL ಬಿಟ್ಟಿದ್ದೀನಿ.
ಫೋನ್ ಮಾಡ್ರಿ ಹೇಳ್ತೀನಿ. ಇಸ್ಕರೆ ಮೇಲೆ ಚಪ್ಪಲಿಗಳು ತೆಗೆದು ಎಲ್ಲ ಇದು ಮಾಡ್ತಾರೆ.
ಹಾಂ ಆಯ್ತು.
ಹಾಂ, ಅರ್ಥ ಆಯ್ತಾ?
ಹ್ಞೂ
ಲೇಟ್ చేయకూడదు.
లేదులేండి సార్.
ಹಾಂ, ನೀನು ಬರೋದು ಲೇಟ್ ಆದ್ರೂ ಪರವಾಗಿಲ್ಲ. ಹಾಂ, ನೀನು ಬರೋದು ಲೇಟ್ ಆದ್ರೂ ಪರವಾಗಿಲ್ಲ, ಇವ್ರಿಗೆ ಬೆಳಗ್ಗೆ ಒಂದು ದೊಡ್ಡ ಲಾರಿಯಲ್ಲಿ ಒಂದು ಲೋಡು ಇದು ಮರಳೊಡ್ದು ಕೊಟ್ಬಿಡು.
ಏನು ಸರ್?
ಏನು ಎಮ್ ಸ್ಯಾಂಡು?
ಫೋನಲ್ಲಿ ಬರ್ತಾನೆ.
ಹಾಂ, ಬೆಳಗ್ಗೆ ಇಲ್ಲಿರಬೇಕು ಮರಳು. ಹಾಂ, Okay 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 okay
Live ಕೊಡ್ತಾ ಇದೀಯಾ?
okay.
ನಾಡಿ
ಇಂದ ఎవరిది?
ಒಂಚೂರು ಆ ಕಡೆ.
ఎవరిది?
ನಂದು ನಂದು
మీరా?
ಒಂದು ನಿಮಿಷ, ಒಂದು ಫೋಟೋ.
ಸೈಡ್ Kirana ಅಂತ
ఇందమ్మా, ఇది ఈ మేస్త్రికి ఇచ్చేయాల మీరే, అర్థమైనా? ఆయన కాసులు డ్రా చేసుకొని పని చురిసేసేయండి, అర్థమైనా? ఇస్తారా? ఇంటి ఫిల్లింగ్స్ కావాలన్నా వేరే ఏం కావాలన్నా? ఇంటి ఫినిష్ కావాలి కదా, అಷ್ಟೇ ತಾನೇ? ఆయనకి ఇచ్చేయండి, ఆయన పని చురిసేయండి, అర్థమైనా?
ಈ ಹುಡುಗಿ ದೇವನಹಳ್ಳಿ ಕಡೆಯಿಂದ ಮಾತಾಡ್ತಾಳೆ.
ಇರಲಿ, ಪರವಾಗಿಲ್ಲ. ಹಾಂ, ಅವ್ರು ಕೊಟ್ಟು ಅವ್ರ ಕೆಲಸ ನಾಳೆಯಿಂದ ಶುರು ಮಾಡ್ಬೇಕು.
ಆಯ್ತು ಸರ್.
ನಿಮ್ಮ ಮನೆ ಹೆಂಗೆ ಮಾಡ್ತೀಯೋ ಹಂಗೆ ಇರ್ಬೇಕು ಮನೆ, ಅರ್ಥ ಆಯ್ತಾ?
ಹಂಗೆ ಮಾಡ್ಬೇಕು. ಹ್ಞೂ ಸರ್.
ಇನ್ನು ಸಣ್ಣ ಪುಟ್ಟ ಇದ್ದರೆ ಹೇಳು, ಇದು ಮಾಡ್ತೀನಿ. ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಆಗಿರ್ಬೇಕು. ಮಾಡ್ಕೊಡ್ತೀಯಾ?
ಹ್ಞೂ చేస్తాను సార్.
ఏమే చేసియ్యాల నీళ్ళంత తెలుసుకునే మా తాడుబుట్టాన్ని తెలుసుకునే చేసియ్యాలి, ఊరు మనిషి చేసియ్యాలి.
ಆಯ್ತು ಸರ್. ನಂಬರ್ ಒನ್ ಮೇಸ್ತ್ರಿ ಸರ್ ನಮ್ಮೂರಲ್ಲಿ.
అట్లా చేసి డ్రా చేసే ఏ ఇడమ్మా అదంతా ఇది. వస్తాను. అది ఏం రెండు లక్షలు అవుతుందో అది మేమే ఇస్తాం. కాస్త షురు చేసేస్తే నీ దగ్గర కాస్త వస్తూ ఉంటుంది.
ತಗೊಳ್ಳಿ ನಡಿಯ ರೋಡಲ್ಲಿ.
ఎక్కడ్రా? ಯಾವ ఊరు? ಯಾವ బస్ వస్తుంది ఇక్కడ? స్పీడ్ ಮಾಡಿದಿರಲ್ಲ ಅಂದ್ರೆ ಐದು ಹಳ್ಳಿ. ಜಗತ್ತಿದ್ದಾಗ ನಾನು ನೀನೇ ಎಲ್ಲ ಕಟ್ಕೊಂಡು ಮಾಡ್ಕೊಂಡು ಮೊನ್ನೆ ಮಾವಿನಕಾಯಲ್ಲಿ ಒಳ್ಳೆ ಕಾಸು ಬೀಳ್ದು.
ಅಯ್ಯೋ ಹೋಯ್ತು.
ಹಾ, ಏನ್ ದೇವಸ್ಥಾನ? ದೇವಸ್ಥಾನ చేయాలా? ಏನ್ చేయాలి? ದೇವಸ್ಥಾನಕ್ಕೆ ಮಾಡ್ತೀವಿ. ದೇವಸ್ಥಾನಕ್ಕೆ ಯಾವಾಗ್ಲೂ ನೀವು ಕಷ್ಟಪಟ್ಟಿರೋ ಕಾಸಲ್ಲೇ ಓಟ್ ಬರ್ಬೇಕು. ಏನ್ ಹೇಳ್ರಿ? ಈ ರಾಜಕಾರಣಿಗಳು ಅವರು ಇವರು ಎಲೆಕ್ಷನ್ ಗಿಮ್ಮಿಕ್ಕೋಸ್ಕರ ಅವು ಇವು ಮಾಡ್ತಾರಲ್ಲ, ಏನ್ ಹೇಳ್ರಿ? ಆ ಲೆಕ್ಕಾಚಾರದಲ್ಲಿ ಇದಾಕೊಡುದು. ನೀವು ತುಂಬಾ ಒಳ್ಳೆಯವರು.
ಬಿಡು, ಒಂದು ನಿಮಿಷ ಎಲ್ಲ ಅಷ್ಟೇ.
ಬಾತ್ ದೇವಸ್ಥಾನ
ತುಂಬಾ ಹಳೆ ದೇವಸ್ಥಾನ ಸರ್.
ಮೂಡ್ರಾ ಅಂತ ఒక చెయ్య బాగా ఎర్రార ముందరికి నా పక్కల.
ಆ, ಆ, ಆ.
ಅಲ್ಲ ಸರ್, ನಾನು ಹೇಳ್ತೀನಿ ಸರ್.
ಏನ್ ಪರವಾಗಿಲ್ಲ, ತಲೆಕೆಡಿಸ್ಕೊಳಕ್ ಹೋಗ್ಬೇಡಿ. ಏನು?
Thank you sir. ಏನೋ ನಮ್ಮ ದೇವಸ್ಥಾನಕ್ಕೆ ಮತ್ತು ಏನೋ ಆ ಮನೆ ಸುಧಾರಿಸಿರೋದು, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರೋದಕ್ಕೆ ನಾವೆಲ್ಲ ನಿಮ್ಗೆ ಚಿರಋಣಿ ಆಗಿರ್ತೀವಿ ಸರ್.
ನಮ್ಮೂರವರೆಲ್ಲ ಸಮಯ ನಿಮ್ಗೆಲ್ಲ ಎಚ್ಚರಿಕೆ ನಿಮ್ಗೆ.
Thank you sir.
ನಮ್ಮೂರವರೆಲ್ಲ ಸೇರಿ ನಿಮ್ಗೆ ಏನ್ ಬೇಕು?
ನಮ್ಗೆ ಅದೇ ನಮ್ಗೊಂದು ದೊಡ್ಡ ಸಂತೋಷ ಸರ್. ಇದೇ ನಮ್ಗೊಂದು ದೊಡ್ಡ ಹಬ್ಬ ಅಂತ ನಾವು ಭಾವಿಸ್ತೀವಿ ಸರ್.
ಹೌದು,
ಅಷ್ಟೇ ಸರ್.
ನಮ್ಮೂರಲ್ಲಿ ನೀವೆಲ್ಲ ನೀವು ಒಬ್ಬರಿದ್ರೆ ಸಾಕು.
ಯಾವ ಊರು ಯಾರು నేనేం తెలుసు.
ಇನ್ನೊಂದಿನ ಮನೆ ಮನೆ.
ಹೌದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.